ಪ್ರತಿಯೊಂದು ಗಂಡಿನ ಒಳಗ ಒಂದು ಒಳ್ಳೆ ಫ್ರೆಂಡ್ ನೋಡ್ಬೇಕಂತೇಳಿ ಪ್ರತಿಯೊಂದು ಹೆಂಡ್ರಿಗೆ ಆಸೆ ಇರ್ತೈತಿ. ಅಂದ್ರ ಅವನ ಒಳಗೆ ಒಂದು ಒಳ್ಳೆ ಫ್ರೆಂಡ್ ಇದ್ರ ನಮ್ಮ ಮಾತು ಅರ್ಥ ಮಾಡ್ಕೋತಾರ, ನಮ್ಮ ಮನಸ್ಸು ಅರ್ಥ ಮಾಡ್ಕೊಂತಾರ, ನಮಗೇನಾರ ಮನ್ಯಾಗ ದುಃಖ ಆದ್ರ ಕುತ್ಕೊಂಡು ಕೇಳ್ತಾರ, ಅದಕ್ಕೊಂದು ಏನಾರ ಸೊಲ್ಯೂಷನ್ ಹುಡುಕ್ತಾರ, ನಮಗೆ ಸಮಾಧಾನ ಮಾಡ್ತಾರ ಅಂತೇಳಿ ಪ್ರತಿಯೊಂದು ಹೆಣ್ಣ ಆಸೆ ಪಡ್ತಾಳ್ರಿ. ಆದ್ರ ನನ್ನ ಗಂಡನೊಳಗ ಫ್ರೆಂಡ್ ಇಲ್ರಿ. ಅತ್ತಿ, ನಾದ್ನಿ, ನಾಲ್ಕೈದು ಮಂದಿ ನೆಗಣಿ ಮಕ್ಕಳು, ಹೊರಗಿನವರು ಒಳಗಿನವರು, ಊರ್ ಮಂದಿ, ಅವ್ರ ಬೀಗರು ಬಿದ್ರು ಎಲ್ಲಾರು ಹಾರಿ ಚಂತನ ಕಿರಿಕಿರಿಕಿ, ಅದಕ್ಕೆ ಬಿಡ ಇದಕ್ಕೆ ಮಾಡ, ಅದಕ್ಕೆ ಇದಕ್ಕೆ ಅಲ್ಲಕ್ಕ ಇದಕ್ಕೆ ವಟ್ಟ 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 ಹೇ ಥೂ ಇದ್ರ ಜನಮಕ್. ನಿಮ್ಮದು ಹ್ಯಾಂಗ? ಖರೇವ ಒಳಗ ಮನಸ್ಸು ಲಾಗ್ನಾರ ಯಾಕಾಗ್ಯಾವ ನಡೆ ಖರೇನಿ.
ರೀ, ಡಾಕ್ಟರ್ ಕಡೆ ಹೋಗಿದ್ರಲ್ಲ, ಏನಂದ್ರು?
BP sugar normal ಐತಂತ, ಎಲ್ಲ ಆರಾಮ ಐತಂತ. ಮನಿ ಕೆಲಸ ಸ್ವಲ್ಪ ಕಡಿಮೆ ಮಾಡ್ಬೇಕಂತ, ರುಚಿ ರುಚಿ ಊಟ ಮಾಡಂತ ಹೇಳಿ ಹೇಳ್ಯಾನ. ಸುಮ್ಮನ ಅದೆಲ್ಲ ಏನು ಮಾಡೋಣ?
ಬ್ಯಾರೆ ಡಾಕ್ಟರ್ ಕಡೆ.